ಅಮ್ಮನನ್ನು ಬಸ್ ಸ್ಟ್ಯಾಂಡಿಗೆ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ಸಣ್ಣ ತಂಗಿಯ ಮನೆಗೆ ಹೋಗುದಮ್ಮ, ಹಾಗೆ ಅಲ್ಲಿಗೆ ಬಿಡಲಿಕ್ಕೆ. ನಿಮಗೆ ಕೋಲ್ಡ್ ಆಗಿದೆ. ಅಲ್ಲಿ ಒಂದೆರಡು ದಿವಸ ಇದ್ದು ಬರ್ತಾರಂತೆ ಅಲ್ವಾ? ಎಷ್ಟು ದಿವಸ ಇರ್ತೀರ ಅಲ್ಲಿ?
ಎಲ್ಲ ಓಡಿ.
ಎಷ್ಟು ದಿವಸ ಅಂತ ಗೊತ್ತಿಲ್ಲ ಅಂತ.
ಅದು 4 ದಿವಸ.
ಹಾಂ, ಬಾರಿ ದೊಂಬುಂಡು. ಕೋಲ್ಡ್ ಆಗಿದೆ, ನನಗೆ ಸಹ ಕೋಲ್ಡ್ ಆಗಿದೆ, ಅಮ್ಮನಿಗೆ ಸಹ ಕೋಲ್ಡ್ ಆಗಿದೆ, ಎಲ್ಲರಿಗೆ ಕೂಡ ಕೋಲ್ಡ್ ಆಗಿದೆ.
ಶೀತ ಆಯ್ತು ಕರೆಯಲ್ಲ, ಶೀತ ಕರೆಯಲ್ಲ.
ಏತು ಗಂಟೆ ಬಸ್? ಮುಜರಿಗೆ ಬಣ್ಣ ಅಮ್ಮ.
ಹಾಂ, ಬಣ್ಣ.
ಹ್ಞೂ.
ನಂಗೆ ಆಯ್ತು ನಾ ತಲಜ್ಜಿ ಬಣ್ಣ ಆಯ್ತು ಮಿಕ್ಸರ್ ನೋಡ.
ಹೆಂಗೆ?
ಅದು ಐಸ್ ಕ್ರೀಮ್.
ಬರುವಾಗ ಎಂತ ತರಬೇಕು ಅಂತ ಕೇಳ್ತಾ ಇದ್ದೆ ನಾನು, ಚಿಕ್ಕ ಮಗುವ ತರಲಿಕ್ಕೆ. ಚಾರ್ಲಿಲೇ ತಗೋಲ್ಲಮ್ಮ, ಚಾರ್ಲಿ ಬರ್ತಾ ಇದ್ದೆ ನೋಡಿ ಹಿಂದೆ ಹಿಂದೆ. ಎಲ್ಲಿಗೆ ಹೋಗುವ ಸಹ ಅವನಿಗೆ ಬಸ್ ಸ್ಟ್ಯಾಂಡ್ವರೆಗೆ ಬರಬೇಕು. ಬಸ್ ಸ್ಟ್ಯಾಂಡ್ವರೆಗೆ ಬಂದು ವಿಡಿಯೋ ಮಾಡುವಾಗ ಒಬ್ಬೊಬ್ಬರೇ ಪಾಸ್ ಆಗ್ತಾ ಇದ್ದಾರೆ.
ಚಾರ್ಲಿ ಓಡು ಪೂರ್ನಾಲ್ ಬತ್ತ ಇಲ್ಲ ತಾಯಿನ.
ಹಾಂ.
ಪೂರ್ನಾಲ್ ಆತ ಸುಪ್ಪಿನ.
ಹ್ಞೂ, ಅರ್ಶಿನ ಇಲ್ಲ ತಲ್ಪ.
ಆಳ ಆಸಿನಲ್ಲಿ ತೆಗಿತಾನೆ.
ಹ್ಞೂ.
ಎಂಚಿನ? ಕೊಡಿ.
ಗಂಡನನ್ನು ಬಿಟ್ಟು ಹೋಗುದು ಒಳ್ಳೆಯದಾಗಿದೆ, ಗಂಡನನ್ನು ಬಿಟ್ಟು ಹೋಗ್ಲಿಕ್ಕೆ.
ಮಕ್ಕಳಿದ್ದ ನೀವು
ಗಂಡನನ್ನು ನನ್ನ ಹತ್ರ ಬಿಟ್ಟು ಅಮ್ಮ ಹೋಗುದು, ತಿರ್ಗಾಡ್ಲಿಕ್ಕೆ ಹೋಗುದು.
ನಂಗೆ ಅಲ್ಲಿಗೆ ಹೋದ್ರೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗುದು? ಯಾಕೆ ನೀವು ಇದ್ದೀರಲ್ಲ, ನೀನಿದ್ದೀಯಲ್ಲ.
ಅಮ್ಮನಿಗೆ ಸ್ವಲ್ಪ ಇಲ್ಲಿ ಬಂದಾದರೂ ಸ್ವಲ್ಪ ಆರಾಮಾಗಲಿ ಅಂತ ನಾವು ಬಿಟ್ಟದ್ದು ತಿರ್ಗಾಡ್ಲಿಕ್ಕೆ.
ಹೌದು, ಕಿರಿಕಿರಿ ಸರ್.
ಹಾಗೆ ನನ್ನ ಮನೆಯಲ್ಲಿ ನಿಲ್ಲಿಸಿದ್ದೇನಪ್ಪ ನಾನು.
ಏನಾದ್ರು ಇಡೀ ಕಿರಿಕಿರಿ.
ಅಪ್ಪ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಅಮ್ಮನ ಹತ್ರ, ಅಮ್ಮ ಇದ್ದರೆ. ನಮ್ಮ ಹತ್ರ ಹಾಗೆ ಇಲ್ಲ, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ಕಿರಿಕಿರಿ ಮಾಡ್ತಾರೆ.
ಸ್ವಲ್ಪ ಅಲ್ಲ, ಮಂಡೆ ಮಂಡೆ ತಿನ್ನೋದು, ತಲೆ ಮಂಡೆಯನ್ನೇ ತಿಂತಾ ಇರ್ತಾರೆ.
ತಂಗಿ ಕಾಯ್ತಾ ಇದ್ದಾಳೆ ಅಮ್ಮನಿಗೋಸ್ಕರ, ಅವಾಗವಾಗ ಫೋನ್ ಮಾಡ್ತಾ ಇದ್ದಾಳೆ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ. ಬಸ್ ಆಚೆಗೆ ಪಾಸ್ ಆಯ್ತು, ಇನ್ನು ಬರ್ಬೋದು ಇವಾಗ. ಹಾಂ, ಮಾಸ್ತಿ ಕಟ್ಟೆ ಅಲ್ಲ. ಹಾಂ ಹಾಂ, ಬಸ್ಸು ಆಚೆ ಸೈಡಿಂದ ಹೋಗುದು. ಅವಳು ಕುಳ್ಳಲೆ, ಅವಳು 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 ಕುಳ್ಳಲೆ ಅಮ್ಮ. ನಾಡಿದ್ದು ಈ ಕಟ್ಟೆಯಲ್ಲಿ ಸತ್ಯನಾರಾಯಣ ಪೂಜೆ ಉಂಟು ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಯಕ್ಷಗಾನ ಉಂಟು, ನೈಟ್ ಯಕ್ಷಗಾನ. ಈಗ ಬಲೆ ಪೂಜೆ ಅಣ್ಣಗ ಸತ್ಯನಾರಾಯಣ ಪೂಜೆಗೆ. ಹಾಂ, ಯಕ್ಷಗಾನದ ಪುದರದ ಯಕ್ಷಗಾನದ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದು ಎಂತ ಆಯ್ತು ಗೊತ್ತುಂಟಾ? ಮಣೆ ಮಂಚೋದನ ಮಂತ್ರಮೂರ್ತಿ ಅಂತ ಹಾಕಿದ್ದಾರೆ. ಯಕ್ಷಗಾನ ನೈಟ್ ಯಕ್ಷಗಾನ ಉಂಟು. ನಮ್ಮ ನಮ್ಮ ಮನೆಗೆ ಹೋಗುವ ರೋಡಿನ ಇಲ್ಲಿ ಹಾಕಿದ್ದಾರೆ ಬೋರ್ಡ್. ಹಾಂ.
ಅಮ್ಮ ಹೋದರು. ಇಲ್ಲಿಂದ 20 ನಿಮಿಷ ಉಂಟು ಬಸ್ಸಲ್ಲಿ, ತುಂಬ ದೂರ ಏನಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಸಜ್ಜಿಗೆ ರೊಟ್ಟಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಸಜ್ಜಿಗೆ ಮತ್ತು ಸ್ವಲ್ಪ ಗೋಧಿ ಹುಡಿ ಹಾಕಿದ್ದೇನೆ, ಹಾಗೆ ಈರುಳ್ಳಿ, ಹಸಿಮೆಣಸು, ಸ್ವಲ್ಪ ಸಕ್ಕರೆ, ಯಾವುದು ಕರಿಬೇವಿನ ಎಲೆ, ಮತ್ತು ಸ್ವಲ್ಪ ಉಪ್ಪು, ಹಸಿಮೆಣಸು ಹಾಕಿದ್ದೇನೆ. ಸ್ವಲ್ಪ ತೆಳು ಮಾಡಿದರೆ ಒಳ್ಳೆಯದಾಗ್ತದೆ, ಹಾಗೆ ತೆಳುವಾಗಿ ಮಾಡಿದ್ದೇನೆ. ನಾನಿಲ್ಲಿ ಬಿಸಿ ನೀರು ಕಾಯಿಸುವ ಅಂತ ಇಲ್ಲಿ ಒಲೆಯಲ್ಲಿ ಹಾಕ್ತಾ ಇದ್ದೇನೆ ಹೊರಗಡೆ. ಇವಾಗ ಒಳಗಡೆ ಒಲೆಯಲ್ಲಿ ನಾನು ಹಾಕೋದಿಲ್ಲ, ರೀಸನ್ ನಾನು ಹೇಳಿದ್ದೇನೆ ಯಾಕೆ ಒಳಗಡೆ ಹಾಕೋದಿಲ್ಲ ಅಂತ. ಹಾಗೆ ಬಿಸಿ ನೀರು ಆ ಕಟ್ಟಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ಇಲ್ಲಿ ನಾನು ನೀರು ಬಿಸಿ ಮಾಡುವ ಅಂತ ಇಟ್ಟಿದ್ದೇನೆ. ಕುಡಿಯುವ ನೀರುಂಟಲ್ಲ, ಅದನ್ನು ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಅನ್ನ ನಾನು ಕುಕ್ಕರಲ್ಲಿ ಮಾಡ್ತೇನೆ. ನಾನು ಅನ್ನ ಕುಕ್ಕರಲ್ಲಿ ಇಡಿದ್ದು ಇವಾಗ. ಇವಾಗ ನಾವೆಲ್ಲ ಇರೋದು, ಸ್ವಲ್ಪ ಜನ ಇದ್ದರೆ ಕುಕ್ಕರಲ್ಲಿ ಇಡೋದು. ಓ ದಾದಪ್ಪ ಅಪ್ಪ, ನಾನು ತೊಂಡೆಕಾಯಿ ಆಗಿದ ಅಂತ ನೋಡಲಿಕ್ಕೆ ಬಂದಿದ್ದೇನೆ. ತೊಂಡೆಕಾಯಿಯ ಚಪ್ಪರ ಉಂಟು ಇಲ್ಲಿ ನೋಡಿ. ತೊಂಡೆಕಾಯಿಯ ಚಪ್ಪರ ಮಾತ್ರ ಅಸ್ತವ್ಯಸ್ತ ಆಗಿದೆ, ಒಮ್ಮೊಮ್ಮೆ ಸಿಗ್ತದೆ. ಇವಾಗ ಹೀಗೆ ನೋಡುವಾಗ ಇದರಲ್ಲಿ ತೊಂಡೆಕಾಯಿ ಇದ್ದಾಗೆ ಕಾಣಿಸುವುದಿಲ್ಲ, ಮಾತ್ರ ಎಡೆ ಎಡೆಯಲ್ಲಿ ತೊಂಡೆಕಾಯಿ ಇರ್ತದೆ. ಫ್ರೆಶ್ ತೊಂಡೆಕಾಯಿ ತುಂಬ ಒಳ್ಳೆಯದಾಗ್ತದೆ. ಇದರ ಪಲ್ಯ ಉಂಟಲ್ಲ ನೋಡಿ, ಇಲ್ಲೆಲ್ಲ ಆಗಿದೆ ನೋಡಿ. ಇವತ್ತು ಕಟ್ ಮಾಡೋದಿಲ್ಲ, ಇವತ್ತು ಬೇಡ ತೊಂಡೆಕಾಯಿ. ಅಪ್ಪನಿಗೆ ತೊಂಡೆಕಾಯಿ ತುಂಬ ಇಷ್ಟ, ಫ್ರೆಶ್ ಇರ್ತದಲ್ಲ, ಫ್ರೆಶ್ ಇದ್ದರೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ನಿನ್ನೆ ಅಲ್ಲ ಮೊನ್ನೆ ಮಾಡಿದ್ದೆ ತೊಂಡೆಕಾಯಿ ಪಲ್ಯ. ಇವತ್ತು ಬಸಳೆ ಮಾಡಬೇಕು, ಬಸಳೆ. ಇನ್ನೊಂದು ಪಪ್ಪಾಯಿ ಹಣ್ಣಾಗಿದೆ ನೋಡಿ, ಪಪ್ಪಾಯಿ. ತುಂಬ ಮೇಲೆ ಆಗಿದೆ. ಅಯ್ಯೋ, ನಾನೊಂದು ಸಲ ಮೊದಲು ನಾನು ಮದುವೆಯಾಗಿ ಹೋದ ಮನೆ ಉಂಟಲ್ಲ, ಅಲ್ಲಿ ಪಪ್ಪಾಯ ಆಗ್ತಾಯಿತ್ತು. ಹಾಗೆ ನನಗೆ ಪಪ್ಪಾಯ ಪದಾರ್ಥ ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ನಾನು ಅದನ್ನು ಪಪ್ಪಾಯಿಯನ್ನು ಕಟ್ ಮಾಡಲಿಕ್ಕೆ ಹೋದೆ. ಹೀಗೆ ಮೇಲೆ ಇತ್ತು, ಹಾಗೆ ಮೇಲೆ ಇತ್ತು, ಹೇಗಾದರೂ ಎಳಿಲಿಕ್ಕೆ ಹೋದೆ. ಎಳಿಲಿಕ್ಕೆ ಹೋಗುವಾಗ ಪಪ್ಪಾಯ ಮರವೇ ಬಿದ್ದದ್ದು. ಮತ್ತು ನಾನು ಪಪ್ಪಾಯ ಮರ ಅಷ್ಟು ಗಟ್ಟಿ ಇರುವುದಿಲ್ಲ ಅಲ್ಲ, ಮರ ಸಮೇತ ಬಿದ್ದಿದೆ ಅವಾಗ. ಇದು ಹಣ್ಣಾಗಲಿಕ್ಕೆ. ಇಲ್ಲಿ ಪಪ್ಪಾಯಿ ಪದಾರ್ಥ ಯಾರಿಗೆ ಕೂಡ ಹಿಡಿಸೋದಿಲ್ಲ, ಆದರೆ ಹಣ್ಣಾದರೆ ಎಲ್ಲರಿಗೆ ಕೂಡ ಬೇಕು. ಖುಷಿಯನ್ನು ಬಿಟ್ಟು ಮತ್ತೆ ಎಲ್ಲರಿಗೆ ಕೂಡ ಬೇಕು, ಖುಷಿಗೆ ಇಷ್ಟ ಇಲ್ಲ. ಈ ಸೈಡ್ ಶೀಟ್ ಯಾಕೆ ಹಾಕಿದ್ದೇವೆ ಅಂತ ಮೊನ್ನೆ ಒಬ್ಬರು ನನ್ನ ಹತ್ರ ಕೇಳಿದರು. ಇದು ಈ ಸೈಡ್ ಒಂದು ಚಿಕ್ಕ ಪೋರ್ಷನ್ ಶೀಟ್ ಹಾಕಿದ್ದು ಯಾಕೆಂತ ಹೇಳಿದರೆ ಒಳಗಡೆ ಒಲೆ ಉಂಟಲ್ಲ, ಅದಕ್ಕೋಸ್ಕರ ನಾವು ಶೀಟ್ ಹಾಕಿದ್ವಿ. ಇವಾಗ ಆಗ್ತಾ ಉಂಟು, ಶೀಟ್ ಬೇಡ ಇತ್ತು, ಫುಲ್ ಕಾಂಕ್ರೀಟೇ ಹಾಕ್ಬೋದಿತ್ತು. ಯಾಕೆಂತ ಹೇಳಿದರೆ ಇವಾಗ ನಾನು ಒಳಗೆ ಮಾಡೋದಿಲ್ಲ ಅಡಿಗೆ, ಫುಲ್ ಏನಾಗೋದು, ಫುಲ್ ಹೊಗೆ ಆಗ್ತದಲ್ವ, ಹೊಗೆ ಅಲ್ಲ ಪೇಂಟ್ ಎಲ್ಲ ಹಾಳಾಗ್ತದೆ, ಹಾಗಾಗಿ ಅದು ವೇಸ್ಟ್ ಆಯಿತು. ಇನ್ನು ಯಾರಾದರೂ ಒಳಗಡೆ ಒಲೆ ಹಾಕುವಾಗ ಆಲೋಚನೆ ಮಾಡಿ ಹಾಕುವಾಗ, ಯಾಕೆಂತ ಹೇಳಿದರೆ ಒಳಗಡೆ ಫುಲ್ ಹಾಳಾಗ್ತದೆ. ಅದಕ್ಕಿಂತ ಹೊರಗಡೆ ಒಂದು ಶೀಟ್ ಹಾಕಿ ಒಲೆ ಹಾಕಿದರೆ ಬೆಸ್ಟ್. ಮನೆ ಕಟ್ಟೋ ಟೈಮಲ್ಲಿ ಅದೆಲ್ಲ ಅಷ್ಟು ತಲೆಗೆ ಹೋಗುವುದಿಲ್ಲ. ನಮ್ಮದರಲ್ಲಿ ನನಗೆ ಫ್ಲಾಪ್ ಒಂದು ಅನಿಸಿದ್ದು ಈ ಒಂದು ಪೋರ್ಷನ್, ಶೀಟ್ ಹಾಕಿದ ಪೋರ್ಷನ್ ಉಂಟಲ್ಲ, ಅದೊಂದು ಚೇಂಜ್ ಮಾಡ್ಬೋದಿತ್ತು ಅಂತ ಯಾವಾಗಲೂ ನೋಡುವಾಗ ಅನಿಸಿದೆ. ಯಾಕೆಂತ ಹೇಳಿದರೆ ಫಸ್ಟಿಗೆ ನನಗೆ ಖುಷಿ ಆಗ್ತಾಯಿತ್ತು, ಒಳಗಡೆ ಒಲೆ ಒಳ್ಳೆಯದಲ್ವ ಮಳೆಗಾಲಕ್ಕೆಲ್ಲ ಅಂತ. ಆಮೇಲೆ ಆಮೇಲೆ ಗೋಡೆ ಎಲ್ಲ ಕಪ್ಪಾಗುವಾಗ ಬೇಸರ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾವು ಪೇಂಟ್ ಮಾಡಿಸಿದ್ದೀವಲ್ಲ, ಅದರ ನಂತರ ಇವಾಗ ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಒಳಗಡೆ ಹಾಕೋದಿಲ್ಲ ಅಂತ ತೀರ್ಮಾನ ಮಾಡಿ ಹೊರಗಡೆ ಹಾಕಿದ್ದೇನೆ. ಇನ್ನು ಹೊರಗಡೆ ಒಂದು ಚಿಕ್ಕ ಶೀಟ್ ಹಾಕಿ ಒಂದು ಒಲೆ ಸಪರೇಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ, ಅದೊಂದು ಪ್ಲ್ಯಾನ್ ಇದೆ ನನಗೆ. ನಮ್ಮ ಮನೆಯ ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಉಂಟಲ್ಲ, ಒಂದೇ ಸೈಡಿಗೆ ಫ್ರಂಟ್ ಸೈಡ್, ಹಾಗಾಗಿ ನನಗೆ ಪ್ರಾಬ್ಲಮ್ ಆದದ್ದು. ಇಲ್ಲಿ ನೋಡಿ, ಈ ಸೈಡಲ್ಲಿ ಒಲೆ ಇರೋದಲ್ಲ, ಕಿಟಕಿ ಉಂಟಲ್ಲ, ಆ ಸೈಡಲ್ಲಿ ಒಲೆ ಇರೋದು. ಅಲ್ಲಿಂದ ನಾನು ಬೆಂಕಿ ಮಾಡುವಾಗ ಈ ಹೊರಗಡೆ ಗೋಡೆ ಕೂಡ ಕಪ್ಪಾಗ್ತದೆ. ಹಾಗಾಗಿ ತುಂಬ ಪ್ರಾಬ್ಲಮ್ ಆಗಿದೆ ಅದೊಂದು. ನಾವು ಮನೆ ಕಟ್ಟುವ ಟೈಮಲ್ಲಿ ತುಂಬ ಜನರು ಒಳ್ಳೆ ಅಭಿಪ್ರಾಯ ಹೇಳಿದರು, ಇಲ್ಲಿ ಒಲೆ ಮಾಡಿದ್ದು ಎಲ್ಲರಿಗೆ ಕೂಡ ಖುಷಿ ಆಯಿತು. ನನಗೆ ಕೂಡ ತುಂಬ ಖುಷಿ ಆಗ್ತಾಯಿತ್ತು ಆ ಟೈಮಲ್ಲಿ. ಮಾತ್ರ ಅದರ ಎಫೆಕ್ಟ್ ನೋಡುವಾಗ ಇವಾಗ ಬೇಸರ ಆಗ್ತದೆ, ಇದು ಪ್ಲ್ಯಾನ್ ಕರೆಕ್ಟ್ ಅಲ್ಲ, ಫ್ಲಾಪ್ ಆಗಿದೆ ಅಂತ. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಯಾರಾದರೂ ಅಂತ ಪ್ಲ್ಯಾನ್ ಮಾಡೋದಿದ್ದರೆ ಆಲೋಚನೆ ಮಾಡಿ ಅಂತ. ಯಾಕೆಂತ ಹೇಳಿದರೆ ಇವಾಗ ಪೇಂಟ್ ಮಾಡಿಸೋದು ಅಂತ ಹೇಳಿದರೆ ಸುಲಭದ ಕೆಲಸ ಏನಲ್ಲ, ಪೇಂಟಿಗೆ ಕೂಡ ಅಷ್ಟೇ ರೇಟ್ ಕೊಟ್ಟು ನಾವು ಪೇಂಟ್ ಮಾಡಿಸಬೇಕು. ಹಾಗಾಗಿ ಒಂದು ಕಡೆ ಅದು ಹಾಳಾಗಬಾರ್ದು ಅಲ್ವಾ, ಒಂದು ಕಡೆ ಗ್ಯಾಸ್ ಲಾಭ ಮಾಡಬೇಕು ನಮಗೆ. ಹಾಗಾಗಿ ಆಲೋಚನೆ ಮಾಡಿ ಒಂದು ಹೊರಗಡೆ ಒಂದು ಚಿಕ್ಕ ಶೀಟ್ ಹಾಕಿ ಒಲೆ ಮಾಡಿದರೆ ಬೆಟರ್ ನನ್ನ ಪ್ರಕಾರ. ಇನ್ನು ಮಧ್ಯಾಹ್ನದ ಪದಾರ್ಥಕ್ಕೆ ಆಲೋಚನೆ ಮಾಡಬೇಕು. ಹರಿವೆ ಸೊಪ್ಪು ಉಂಟು, ಹಾಗೆ ಬಸಳೆ ಉಂಟು, ಯಾವುದು ಮಾಡೋದು ಅಂತ ಕನ್ಫ್ಯೂಷನ್ ಆಗಿ. ಹರಿವೆ ಸೊಪ್ಪು ಮಾಡೋದಾ? ಹರಿವೆ ಸೊಪ್ಪು ಅಪ್ಪನಿಗೆ ತುಂಬ ಇಷ್ಟ ಕಾಣ್ತದೆ, ನನಗೆ ಸಹ ಇಷ್ಟ. ಆದರೆ ಲಾಸ್ಟ್ ಟೈಮ್ ಒಮ್ಮೆ ಹರಿವೆ ಸೊಪ್ಪು ತಂದಿದ್ರು, ಅದು ಆ ಪದಾರ್ಥ ಆದ ನಂತರ ಕಹಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಏನೂ ಗೊತ್ತಿಲ್ಲ ನನಗೆ. ಹೆಂಗಸರಂತೂ ತಲೆ ಬಿಸಿ, ಇದು ಯಾರಿಗಿಲ್ಲದ ತಲೆ ಬಿಸಿ. ಯಾವುದು ಪದಾರ್ಥ ಮಾಡೋದು, ಬೆಳಿಗ್ಗೆ ಆಗುವಾಗ ಯಾವುದು ತಿಂಡಿ ಮಾಡಲಿ ಅಂತ, ಮಧ್ಯಾಹ್ನ ಆಗುವಾಗ ಯಾವ ಪದಾರ್ಥ ಮಾಡಲಿ ಅಂತ. ಹಾಗೆ ಇದು ಇವಾಗ ಮಾಡಿದರೆ ಕೂಡ ನನಗೆ ಸಂಜೆ ಆಗುವಾಗ ಪುನಃ ಆಲೋಚನೆ ಮಾಡಬೇಕು ಏನು ಮಾಡೋದು ಅಂತ. ಇದು ಎಲ್ಲರಿಗೆ ಇಷ್ಟ ಇಲ್ಲ, ಇಲ್ಲಿ ಎಲ್ಲರಿಗೆಲ್ಲ, ನನ್ನ ಗಂಡನಿಗೆ ಅಷ್ಟಾಗಿ ಇಷ್ಟ ಇಲ್ಲ.
ಹಾಗೆ ತಲೆ ಬಿಸಿ ಆಗ್ತದೆ ನನಗೆ. ಸತ್ಯ ಹೇಳಿದರೆ ನಾನ್ ವೆಜ್ ಆದರೆ ನನಗೆ ಪ್ರಾಬ್ಲಮ್ ಇಲ್ಲ. ಯಾಕೆಂತ ಹೇಳಿದರೆ ನಾನ್ ವೆಜ್ ಆದರೂ ಒಂದು ಪದಾರ್ಥ, ಒಂದು ಮೀನು ತೆಗೆದ್ರೆ ಅದೊಂದು ಪದಾರ್ಥ ಮಾಡಿದರೆ ಮತ್ತೆ ತೊಂದರೆ ಇಲ್ಲ. ಇದು ತರಕಾರಿ ಆಗುವಾಗ ಕೆಲವು ತರಕಾರಿ ಇಷ್ಟ ಆಗೋದಿಲ್ಲ, ಹಾಗೆಲ್ಲ ಉಂಟು. ನನಗೆಲ್ಲ ಸಾಕ್ತದೆ, ಎಲ್ಲರಿಗೆ ಸಹ ಎಲ್ಲ ಆಗೋದಿಲ್ಲ. ಮಕ್ಕಳಿಗೆ ಸಹ ಎಲ್ಲ ತರಕಾರಿ ಇಷ್ಟ ಆಗೋದಿಲ್ಲ. ಸಮಿತಿಗೆಲ್ಲ ತರಕಾರಿ ಆಗೋದಿಲ್ಲ, ಸಮಿತಿಗೆ ಹರಿವೆ ಸೊಪ್ಪು ಆಗೋದಿಲ್ಲ. ಸಮಿತಿಗೆ ಮತ್ತು ಸಮಿತಿನ ಅಪ್ಪನಿಗೆ ಅಷ್ಟಾಗಿ ಹರಿವೆ ಸೊಪ್ಪು ಇಷ್ಟ ಇಲ್ಲ. ನನಗೆ ಖುಷಿಗೆ ತುಂಬ ಇಷ್ಟ ಹರಿವೆ ಸೊಪ್ಪು. ಇದನ್ನು ಮಾಡಲಿಕ್ಕೆ ಸ್ವಲ್ಪ ಕೆಲಸ ಉಂಟು. ಇದರಲ್ಲಿ ನೋಡಿ ಮಣ್ಣು ಎಷ್ಟು ಉಂಟು ಅಂತ. ಹಾಗೆ ಇನ್ನು ಇದರ ಕೆಲಸ ಉಂಟು. ಹಾಗಾಗಿ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮಾತಾಡ್ತಾ ಇದ್ದರೆ ನನ್ನ ಕೆಲಸ ಕೂಡ ಆಗೋದಿಲ್ಲ. ಹಾಗಾಗಿ ನಾಳೆ ಅಥವಾ ಇನ್ನು ನಾಡಿದ್ದು ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇವಾಗ ನೀವೊಬ್ಬರು ವೀಡಿಯೋಸ್ ನೋಡ್ತಾ ಇದ್ದೀರಿ ಅಂದ್ಕೊಳ್ಳಿ. ಇವಾಗ ನಾನು ಒಬ್ಬರ ವೀಡಿಯೋಸ್ ನೋಡ್ತೇನೆ, ನನ್ನ ತಂಗಿಯರಿಗ ನನ್ನ ಅಕ್ಕಂದಿರಿಗ ವೀಡಿಯೋಸ್ ಶೇರ್ ಮಾಡಿ, ಹಾಗೆ ಹೇಳ್ತಾ ಇದ್ದೇನೆ ಶೇರ್ ಮಾಡಿ ಅಂತ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಲಿಕ್ಕೆ ಹೇಳಿ. ಈಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Thank you.